ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಸರ್, ಈ ದಿವಸ ನಾವು ಕೌಲ್ ಬಜಾರ್ನಲ್ಲಿ ಮೂವತ್ತನೇ ವಾರ್ಡ್ನಲ್ಲಿ ಎಸ್ಪೆಷಲಿ ಹೇಳ್ಬೇಕಂದ್ರೆ ಈ ಏನು ದನಗಳು ಕೊಯ್ತಾರಲ್ಲ, ಕೊಯ್ದರೆ ಭಾಳಷ್ಟು ತೊಂದರೆ ಆಗಿದೆ ನಮಗೆ. ಭಾಳಷ್ಟು ವರ್ಷದಿಂದ ನಾವು ಡಿ ಸಿ ಅವ್ರಿಗೆ, ಕಮಿಷನರ್ಗಳಿಗೆ ಭಾಳಷ್ಟು ಮನವಿಗಳು ಕೊಟ್ಟಿದ್ವಿ. ಆಮೇಲೆ ಲಾಸ್ಟ್ ಟೈಮು ಇವರು ಕಮಿಷನರ್ ಇದ್ದವರು ರುದ್ರೇಶ್ ಸರ್ ಅವ್ರಿಗೂ ಮನವಿ ಕೊಟ್ಟು ಸ್ಪಾಟ್ಗೆ ನಾವು ಅವ್ರನ್ನ ಕರ್ಕೊಂಡೋಗಿದ್ವಿ. ಆ ಜಾಗದಲ್ಲಿ ಅವರು ನೋಡಿಬಿಟ್ಟು ಏನು ಈ ಕಮೇಲೆನ ಅಲ್ಲಿಗೆ ಶಿಫ್ಟ್ ಮಾಡ್ಬೇಕಂತಂದು ನಲವತ್ತು ನಲವತ್ತರಿಂದ ಐವತ್ತು ಲಕ್ಷ ಅವ್ರು ಕೊಡ್ಲಿಕ್ಕೂ ರೆಡಿ ಇದ್ರು. ಆದರೂ ಇವರು ಮಾಡ್ಕೊತೀವಿ ಅಂತಂದು ಹೇಳ್ತಾ ಇದೇ ರೀತಿ ದೊಪ್ಕೊಂತ ಹೋಗಿದಾರೆ. ಇವು ಇದು ನಮಗೆ ಏನಂದರೆ ನಮ್ಮ ಏರಿಯಾದಲ್ಲಿ ಆಲ್ಮೋಸ್ಟ್ ಆಲ್ ಜಾಸ್ತಿ ಸ್ಲಮ್ಮು ಇದೆ ಜನರು, ಆಮೇಲೆ ಕೂಲಿ ನಾಳುಗಳು ಮಾಡ್ಕೊಂಡಿರೋರು, ಎಸ್ ಸಿಗಳೇ ಆಲ್ಮೋಸ್ಟ್ ಆಲ್ ಜನರು, ಆಮೇಲೆ ಸ್ವಲ್ಪ ಮೈನಾರಿಟೀಸ್ ಇದ್ದಾರೆ ಮತ್ತು ಸ್ವಲ್ಪ ಎಸ್ ಟಿಗಳು ಇದ್ದಾರೆ. ಆದ್ರೂ ತೊಂದರೆ ಆಗ್ತಿರೋದಂದ್ರೆ ಹೆಚ್ಚು ಹೆಚ್ಚಿಗೆ ಮತ್ತು ಮನೆಗಳಲ್ಲಿರೋದು ಕಮೇಲೆ ಪಕ್ಕಿಗೆ ಎಸ್ ಸಿಗಳೇ ಇರೋದು. ಆದ್ದರಿಂದ ಆಮೇಲೆ ಸ್ಕೂಲ್ನ ಪಕ್ಕಿಗೆ ಒಂದು ಹತ್ತು ಹೆಜ್ಜೆ ದಾಟಿದ್ರೆ ಸ್ಕೂಲ್ ಇದೆ, ಉರ್ದು ಸ್ಕೂಲು, ಮತ್ತು ಅಂಗನವಾಡಿ ಸ್ಕೂ ಶಾಲೆ ಇದೆ. ಆಮೇಲೆ ಅಲ್ಲಿ ಕೊಯ್ದಿದ್ದು ಮಟನು ಎಲ್ಲ ಪೀಸ್ಗಳೆಲ್ಲ ಎಲ್ಲಂದ್ರಲ್ಲೇ ಬಿದ್ದಿರ್ತತೆ. ಒಂದು ಟೈಮ್ನಲ್ಲಿ ನಾಯಿ ಕಡ್ದವಾಗ ನಾನೇ ಮಧ್ಯರಾತ್ರಿ ಎರಡು ಗಂಟೆಯಲ್ಲಿ ಹೋಗಿ ಓ ಪಿ ಡಿಲಿ ಹೋಗಿ ಎಲ್ಲರಿಗೆ ಇವರು ಡಿ ಎಚ್ ಒ ಯಾರು ಶಿವನಾಯಕ ಅಲ್ಲಲ್ಲ ಡಿ ಎಚ್ ಒ ಅವರು, ಆಮೇಲೆ ಇನ್ನೊಬ್ಬರು ಶಿವನಾಯಕ ಸೂಪರ್ಡೆಂಟ್ ಬಂದು ಇವರು ಶಿವನಾಯಕ ಸೂಪರ್ಡೆಂಟ್ ಅವರು ಶಿವನಾಯಕ್ ಸರ್ ಇದ್ರು. ರಾತ್ರಿ ಮಧ್ಯೆ ಹನ್ನೆರಡು ಗಂಟೆಗೆ ಹೋಗ್ಬಿಟ್ಟು ಅವ್ರಿಗೆಲ್ಲ ನಾಯಿ ಕಡ್ದು ಅವಾಗ ಇಂಜೆಕ್ಷನ್ ಇರಲಿಲ್ಲ. ಶಿವನಾಯಕ್ ಶಿವನಾಯಕ್ ಸರ್ನ ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಇಮ್ಮಿಡಿಯೇಟ್ ಬಂದುಬಿಟ್ಟು ಅವ್ರಿಗೆ ಎಷ್ಟು ಮಂದಿಗೆ ಇಪ್ಪತ್ತೈದು ಸುಮಾರು ಇಪ್ಪತ್ತೈದು ಮಂದಿಗೆ ನಾಯಿ ಕಡ್ದಿತ್ತು. ಆ ಟೈಮಲ್ಲಿ ನಾವೆಲ್ಲ ಹೋಗಿ ಅವ್ರಿಗೆಲ್ಲ ಇಂಜೆಕ್ಷನ್ ಎಲ್ಲ ಕೊಡಿಸಿ ಅವ್ರನ್ನ ಅದರಲ್ಲಿ ಒಬ್ಬ ಹುಡುಗ ಸಣ್ಣ ಮಗು ಮಾತ್ರ ತೀರ್ಕೊಂಡಾಯ್ತು. ಅದರಿಂದ ಮತ್ತೆ ಜಿಲ್ಲಾಧಿಕಾರಿಗಳಿಂದ ನಾವು ಮನವಿ ಮಾಡ್ಕೊಂಡ್ಮೇಲೆ ಅವ್ರಿಗೂ ಒಂದು ಸ್ವಲ್ಪ ಅಮೌಂಟ್ನು ಸ್ಯಾಂಕ್ಷನ್ ಮಾಡಿಸಿ ನಮ್ಮ ಯಾರು ನಮ್ಮ ನಾಗೇಂದ್ರ ಅಣ್ಣವರು ಆ ಪೀರಿಯಡ್ನಲ್ಲಿ ಅವ್ರಿಗೆ ಇದು ಕೊಟ್ಟರು.
ಸರ್, ಮುಂದಿನ ಹೋರಾಟ ನಿಮ್ದು ಹೇಗಿರುತ್ತೆ ಸರ್?
ಬಟ್ ಒಂದು ಅದೇ ಸರ್, ಅದೇ ಹೇಳ್ತೀವಿ ಸರ್, ಅಲ್ಲಿಗೆ ಬರ್ತೇವೆ ಸರ್. ಏನಂದ್ರೆ ಇಷ್ಟೆಲ್ಲ ಆದ್ರೂ ನಾವು ಅನುಭವಿಸ್ತಾ ನಾವು ನೋವುಗಳು ಪಡ್ತಾ ಬಂದಿದ್ದೀವಿ. ಇದುವರೆಗೂ ಯಾವುದೇ ಒಂದು ಅಧಿಕಾರಿಗಳು ಇದ್ರ ಮೇಲೆ ಆ್ಯಕ್ಷನ್ ತೊಗೊಳ್ತಾ ಇಲ್ಲ. ಎದಕ್ಕಾಗಿ ನಾವು ಏನು ಸ್ಲಮ್ ಏರಿಯಾದಲ್ಲಿದ್ದೀವಿ, ನಾವೊಂದು ಎಸ್ ಸಿ ಜನಾಂಗದವರು, ಆಮೇಲೆ ಎಸ್ ಸಿ ಎಸ್ ಟಿ ಜನಾಂಗದವರು, ಮುಸ್ಲಿಂ ಮೈನಾರಿಟಿದು ಇದ್ದೀವಿ ಅಂತಂದು ಇಷ್ಟು ನಮ್ಮನ್ನು ಕಡೆಗಣಿಸ್ತಾರೆ. ಅದೇ ಒಂದು ಒಳ್ಳೆ ಏರಿಯಾದಲ್ಲಿ ಇದ್ದಿದ್ರೆ ಇದನ್ನು ನೀವು ಎಷ್ಟು ಮಾತ್ರ ಬೇರೆ ಜನರಿಗೆ ಎಷ್ಟು ಜಲ್ದಿ ಸ್ಪಂದಿಸಿ ಎಷ್ಟು ಜಲ್ದಿ ನೀವು ಅವ್ರಿಗೆ ಅಂಥವನ್ನೆಲ್ಲ ಮೊದಲೇ ತೆರವುಗೊಳಿಸ್ತಿರ್ತೀರಿ. ಇಂಥದನ್ನು ನಮ್ಮ ಎಸ್ ಸಿ ಅಂದಾಗ ಇವತ್ತಿಗೂ ನಮಗೆ ಯಾವುದೋ ಸಂಬಂಧ ಬರ್ಬೇಕಾದ್ರೆ ಬಂದಿದ್ದು ನಾವು ನಾಲ್ಕೈದು ಸಂಬಂಧಗಳು ನಮ್ಮ ಏರಿಯಾದಲ್ಲಿ ಹೆಣ್ಣು ನಮ್ಮ ಹೆಣ್ಮಕ್ಳನ್ನ ಮಾಡ್ಕೊಳ್ಳಿಕ್ಕೆ ತಯಾರಿಲ್ಲ. ಯಾಕಂದರೆ ಇದು ಒಂದು ಸ್ಲಮ್ ಏರಿಯಾದಾಗ ಆ ಕಮೇಲೆ ಇರೋದಕ್ಕೋಸ್ಕರ ಗೊಬ್ಬು ನಾರು ವಾಸನೆ ಆಗಿ ನಾವು ಜನರೆಲ್ಲ ಭಾಳಷ್ಟು ಬೀದಿಗೆ ಬರೋಷ್ಟು ಇವತ್ತು ಮನೆಗಳೇ ಖಾಲಿ ಮಾಡಿ ಎಲ್ಲರೂ ಬೇರೆ ಏರಿಯಾಗೆ ಹೋಗ್ಬೇಕು ಅನ್ನೋ ಒಂದು ಸಿಚುವೇಶನ್ ಇದೆ. ದಯಮಾಡಿ ಇದು ನಾವು ಅಧಿಕಾರಿಗಳಿಗೆ ಇದು ನಾಲ್ಕೈದನೇ ಸಾರಿ ನಾವು ಮನವಿ ಮಾಡಿದ್ವಿ, ಈ ಸಾರಿ ಇವಾಗ ಮನವಿ ಮಾಡಿದ್ವಿ. ಇದು ಒಂದು ತಿಂಗಳ ಒಳಗಡೆ ಅವರು ಅದ್ರ ಬಗ್ಗೆ ಎಚ್ಚೆತ್ಕೊಳ್ದೋದ್ರೆ ನಾವು ಇದ್ರ ಬಗ್ಗೆ ಪ್ರತ್ಯೇಕವಾಗಿ ಟೋಟಲ್ ಕೌಲ್ ಬಜಾರ್ ಭಾಗದ ಎಲ್ಲ S C S S T minority ಎಲ್ಲರೂ ಕಲಿತು ಉಗ್ರವಾಗಿ ಹೋರಾಟ ಇಲ್ಲೇ ಡಿ ಸಿ ಆವರಣ ಮುಂದೆನೇ ನಾವು ಧರಣಿ ಮಾಡ್ತೀವಿ ಅಂತಂದು ನಾವು ಈ ಅಧಿಕಾರಿಗಳಿಗೆ ಎಚ್ಚರಿಕೆ ಮಾಡ್ತಿದ್ದೀವಿ. ಇದನ್ನು ನಮಗೆ ಈ ಆದಷ್ಟು ಬೇಗನೆ ಈ ಕಮೇಲೆನ ಶಿಫ್ಟ್ ಮಾಡ್ಬೇಕಂತ ತಮ್ಮಲ್ಲಿ ಈ ಮೀಡಿಯಾ ಮುಖಾಂತರ ಮತ್ತು ನಮ್ಮ ಸಮುದಾಯದ ಮುಖಾಂತರ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಮಟನ್
ತಿಂದಿದ್ದ ನಾಯಿಗಳು ಮನುಷ್ಯರ ಮೇಲೆ ಬಿದ್ದು ಸುಮಾರು ಮೂವತ್ತು ನಲ್ವತ್ತು ಮಂದಿನ ಕಡ್ದು ಕಡ್ದಾಕ್ಬಿಟ್ಟಿದ್ವು. ಆಮೇಲೆ ಇವಾಗ ಪ್ರಸ್ತುತ ಡೆಂಗ್ಯೂ ಬಂದಿದೆ. ಡೆಂಗ್ಯೂ ಬಂದು ಐದಾರು ಜನನ ಅಡ್ಮಿಟ್ ಮಾಡಿದ್ವಿ. ಅದನ್ನು ಅದು ನಿನ್ನೆ ಪ್ರಾಬ್ಲಮ್ ಜಾಸ್ತಿ ಆಗಿರೋದಕ್ಕೋಸ್ಕರ ಎಲ್ಲರೂ ಎತ್ತಿಚ್ಕೊಂಡು ಇವತ್ತು ಇಲ್ಲಿ ಡಿ ಸಿ ಹತ್ರ ಬಂದಿದ್ವಿ ನಾವು. ಡಿ ಸಿ ಸಾಹೇಬ್ರಿಗೆ ಲೆಟ್ರ್ ಕೊಟ್ಟಿದ್ದೀವಿ. ಅಲ್ಲಿ ಭಾಳ ವಿಚಿತ್ರವಾಗಿ ಸ್ಮೆಲ್ ಇದೆ, ಅಲ್ಲಿ ತಟ್ಕೊಂಬಕ್ಕಾಗ್ತಾ ಇಲ್ಲ. ನಾವು ನಿರಂತರವಾಗಿ ಅವರಿಗೆ ಹೇಳ್ತಾನೆ ಇದ್ವಿ. ಅವ್ರು ಅಲ್ಲಿದ್ದ ಶಿಫ್ಟಾಗಿ ಹೋಗಾಕ ರೆಡಿ ಇದ್ದಾರೆ. ಅಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಕೆಲಸ ಮುಗಿದಿದೆ, ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಬ್ಯಾಲೆನ್ಸ್ ಇದೆ. ಅದನ್ನು ಪೂರ್ಣಗೊಳಿಸಿ ಅವ್ರನ್ನ ಆ ಕಡೆಗೆ ಸ್ಥಳಾಂತರ ಮಾಡಿದರೆ ನಮ್ಮ ಜನಕ್ಕೆ ನಡುವಂತಲಿದೆ. ಅದು ಎಸ್ ಸಿ ಏರಿಯಾಗಳು ಸೆಂಟ್ರ್ನಾಗ ಇದೆ. ಅದು ಹಸೆ ಮಾಂಸ ತಿಂದಿರ್ತಾವೆ, ಅವ್ರು ಕಟ್ ಮಾಡಿ ಬಿಸಾಕಿರ್ತಾರೆ, ವೇಸ್ಟ್ ಎಲ್ಲ ಬಿಸಾಕಿರ್ತಾರ. ಆ ಕಟ್ ಮಾಡಿ ಬಿಸಾಕಿದ್ದ ವೇಸ್ಟ್ ಎಲ್ಲ ತಿಂದಿರ್ತೈತೆ. ಅದು ಹಸೆ ಮಾಂಸ ತಿಂಬಾಕ ಅಲವಾಟು ಬಿದ್ದಿರ್ತಲ್ಲ, ಅದ್ರ ಹಸೆ ಮಾಂಸ ತಿಂದಿದ್ದು ಮನುಷ್ಯರು ಯಾರು ಕಂಡ್ರೆ ಅವ್ರ ಮೇಲೆ ಹೋಗಿ ಕಡಿಯಾಕ ಇದಾಗ್ಬಿಟ್ಟಿದಾವೆ. ವಿಚಿತ್ರ ಅಂದರೆ ವಿಚಿತ್ರ ಆಗಿಬಿಟ್ಟೈತಿ. ಇವಾಗ ಅಲ್ಲಿ ರೋಡ್ನಲ್ಲಿ ಟೂ ವೀಲರ್ ಹಾಕ್ಕೊಂಡು ಹೋಗೋವ್ರು ಕೂಡ ನಾಯಿಗಳಿಂದ ಭಾಳ ತೊಂದರೆ ಆಗಿದೆ. ಅಲ್ಲಿ ಹುಡುಗರಂತೂ ಭಾಳ ನಮಗೆ ಹುಡುಗರನ್ನ ಕಾಪಾಡ್ಕೊಂಬೋದು ಭಾಳ ಕಷ್ಟತರವಾಗಿದೆ.
ಮುಖ್ಯವಾಗಿ ಅಲ್ಪಸಂಖ್ಯಾತರು, ಎಸ್ ಸಿ ಎಸ್ ಟಿ ಸಮಾಜ, ಎಸ್ ಸಿ ಸಮುದಾಯ ಮತ್ತು ಅಲ್ಪಸಂಖ್ಯಾತರು ಹೆಚ್ಚಿನ ಜನಸಂಖ್ಯೆ ಇರುವಂಥ ಪ್ರದೇಶ ಕೌಲ್ ಬಜಾರ್. ಅಲ್ಲಿ ಭಾಳ ಬಡತನ ಇರುವಂಥ ಬೀಡಿ ಕಟ್ಟುವಂಥ ಕಾರ್ಮಿಕರು ಅಲ್ಲಿ ಭಾಳಷ್ಟು ಜನ ಆಶ್ರಯ ಕಾಲೋನಿ ಮತ್ತು ಒಟ್ಟಪ್ಕೆರೆ, ದಾನಪ್ಪಕೆರೆ, ಬಿಸೆಟ್ಟಿಗೆರೆ ಈ ಎಲ್ಲ ಅಂತ ಬಡವರು ಇರುವಂಥ ಪ್ರದೇಶ. ಸೊ ಅಲ್ಲಿ ಸುಮಾರು ವರ್ಷಗಳಿಂದ ಒಂದು ದೊಡ್ಡ ಕಮೇಲೆ ಅಂತ ಇದೆ. ಸೊ ಆ ದೊಡ್ಡ ಕಮೇಲ ಆವಾಗಿನ ಕಾಲದಲ್ಲಿ ನಿರ್ಮಾಣವಾಗಿತ್ತು. ಅದನ್ನ ಅದು ಶಿಫ್ಟ್ ಮಾಡಬೇಕು, ಕಾ ಅದನ್ನ ಹೊರ್ಗೆ ಶಿಫ್ಟ್ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ನಾವು ಭಾಳಷ್ಟು ಸಲ ಮನವಿ ಕೊಟ್ಟಿದ್ವಿ, ಮನವಿ ಪತ್ರಗಳು ಕೊಟ್ಟಿದ್ವಿ. ಸೊ ಈ ಸರ್ಕಾರ ನೋಡಿದ್ರೆ, ಈಗ ಅಧಿಕಾರಿಗಳು ನೋಡಿದ್ರೆ ಯಾರು ಸಹ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಅಲ್ಲಿನ ಆ ಭಾಗದ ಮಾರ್ಕೆಟ್ ಅಲ್ಪಸಂಖ್ಯಾತ ಮುಸಲ್ಮಾನ ಕುಲ ಬಂದರೂ ಸಹ ಅದನ್ನ ಶಿಫ್ಟ್ ಮಾಡ್ಬೇಕಂತೇಳಿ ಅವರು ಬೀಫ್ನ ಎಲ್ಲ ಆ ಮಾರ್ಕೆಟ್ಗಳು ಕೂಡ ಅದು ಸ್ಥಳಾಂತರ ಮಾಡ್ಬೇಕಂತ ಅವ್ರ ಒಪ್ಪಿಗೆ ಇದೆ. ಒಪ್ಪಿಗೆ ಇದ್ರೆ ಜೊತೆ ಜೊತೆಗೆ ಅವರು ಕೂಡ ಬೇರೆ ಕಡೆ ಹೋಗಿ ಹೋಗ್ಬೇಕಂತೇಳಿ ಒಪ್ಪಿಗಿದ್ರು ಕೂಡ ಅಧಿಕಾರಿಗಳು ಯಾರು ಸಹ ಅದನ್ನ ಶಿಫ್ಟ್ ಮಾಡುವಂಥ ಕೆಲಸ ಮಾಡ್ತಾ ಇಲ್ಲ. ಈಗಾಗಲೇ ಎಂಬತ್ತು ಪರ್ಸೆಂಟ್ ಕೆಲಸ ಕೂಡ ಮುಗಿದಿದೆ. ಹಳೆ ಮಾರ್ಕೆಟಿಂದ ಹೊಸ ಕಟ್ ಮಾಡುವಂಥ ಮಾರ್ ಇದು ಮಾರ್ಕೆಟ್. ಸೊ ಅಲ್ಲಿ ಯಾರು ಸಹ ಅದನ್ನ ಅಧಿಕಾರಿಗಳು ಅದು ಪರಿಶೀಲನೆ ಮಾಡಿ ಅದು ಸ್ವಲ್ಪ ಒಂದು ಇಪ್ಪತ್ತು ಪರ್ಸೆಂಟ್ ಕೆಲಸನ ಪೂರ್ಣ ಮಾಡಿದ್ರೆ ಇವರು ಕೂಡ ಅಲ್ಲಿ ಹೋಗಿ ಸ್ಥಳಾಂತರ ಆಗ್ಲಿಕ್ಕೆ ಒಪ್ಪಿಗೆ ಇದೆ. ಅದ್ರ ಜೊತೆ ಜೊತೆಗೆ ನಮ್ಗೆ ಸ್ವತಂತ್ರ ನಗರದಲ್ಲಿ ಅಲ್ಲಿ ಇದಂಥ ಸಮುದಾಯ ಭವನ ನಿರ್ಮಾಣ ಮಾಡಲಿಕ್ಕೆ ಸುಮಾರು ವರ್ಷಗಳಿಂದ ನಮ್ಮ ಸಮುದಾಯಗಳು ಅಲ್ಲಿ ಆ ಜಾಗವನ್ನು ಒಂದು ತರ್ಟಿ ಫಾರ್ಟಿ ಇರುವಂಥ ಜಾಗವನ್ನು ಸ್ಥಳಾಂತರವನ್ನು ಕಾಯ್ದಿರಿಸ್ಕೊಂಡಿದ್ದಾರೆ. ಅದನ್ನು ಬೇರೆಯವರು ಖಾಸಗಿ ವ್ಯಕ್ತಿಗಳು ಆ ಜಾಗವನ್ನು ಕೂಡ ಅತಿಕ್ರಮಣ ಮಾಡಲಿಕ್ಕೆ, ಒತ್ತುವರಿ ಮಾಡಲಿಕ್ಕೆ ಬಹಳಷ್ಟು ಒತ್ತಡ ಆಗ್ತಿದೆ. ಸೊ ಅಲ್ಲಿನ ಜನ ಇವತ್ತು ನೋಡಿ ಸುಮಾರು ಜನ ಬಂದಿದ್ದಾರೆ. ಅವ್ರದ್ದು ಎಲ್ಲರೂ ಒಂದೇ ಬೇಡಿಕೆ, ಇವತ್ತು ನಮಗೆ ಸಣ್ಣ ಜಾಗ, ಆ ಜಾಗ ನಮಗೇನು ಸಮುದಾಯ ಭವನಕ್ಕೆ ಮಾಡ್ಕೊಂಡ್ರಿಗಿನ ಈ ಬಡವರು ಇದೀವಿ ನಾವು, ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡ್ಲಿಕ್ಕೆ ಅನುಕೂಲವಾಗ್ತೈತೆ ಅಂತೇಳಿ ಅದನ್ನು ಕೂಡ ಮೀಸಲಿಟ್ಕೊಂಡಿದ್ವಿ. ಅದ್ರ ಬಗ್ಗೆ ಕೂಡ ಖಾಸಗಿ ವ್ಯಕ್ತಿ ತೊಂದರೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ ನಮ್ಮ ಗಡಂಗ್ ಸ್ಟ್ರೀಟ್ನಲ್ಲಿ ಗಡಂಗ್ ಸ್ಟ್ರೀಟ್ನಲ್ಲಿ ಕೂಡ ಸಮುದಾಯ ಭವನ ಒಂದು ಎಪ್ಪತ್ತು ಪರ್ಸೆಂಟ್ ಕೆಲಸ ಮುಗಿದಿದೆ. ಆದ್ರೂ ಕೂಡ ಅಲ್ಲಿ ಖಾಸಗಿ ವ್ಯಕ್ತಿಗಳು ಅಲ್ಲಿ ಸುತ್ತಮುತ್ತ ಆ ಜಾಗನ ಕೂಡ ಹಾಕೊಳ್ಳಿಕ್ಕೆ ಎಲ್ಲರೂ ತಯಾರಿ ಮಾಡ್ತಿದ್ದಾರೆ. ದಯವಿಟ್ಟು ಸರ್ಕಾರಕ್ಕೆ ಇಲ್ಲಿ ಅಧಿಕಾರಿಗಳು ನಾವು ವಿನಂತಿ ಮಾಡ್ತೀವಿ, ಶಾಸಕರಿಗೆ ವಿನಂತಿ ಮಾಡ್ತೀವಿ, ದಯವಿಟ್ಟು ಈ ಭಾಗದಲ್ಲಿ ಕೌಲ್ ಬಜಾರ್ ಭಾಗದಲ್ಲಿ ಅಭಿವೃದ್ಧಿ ಕೆಲಸ ದಯವಿಟ್ಟು ತಾವೆಲ್ಲ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ಇವತ್ತು ಅಧಿಕಾರಿಗಳ ಮನವಿ ಕೊಟ್ಟಿದ್ವಿ, ಮನವಿ ಮುಖಾಂತರ ನಾವು ಕೇಳಿದ್ವಿ. ಇದಾಗಿಲ್ಲ ಅಂದರೆ ಬರೋ ದಿನಗಳು ನಾವು ಕೂಡ ನಮ್ಮ ಸಮುದಾಯ, ನಮ್ಮೆಲ್ಲ ಜನಾಂಗದವರು, ಸರ್ವಧರ್ಮದ ಜನಾಂಗದವರು, ಅಲ್ಪಸಂಖ್ಯಾತರು, ಹಿಂದುಳಿದವರು ಎಲ್ಲರೂ ಸೇರಿ ಇವತ್ತು ನಾವು ಹೋರಾಟ ಮಾಡೋ ಮುಖಾಂತರ ನಮ್ಮ ನಮ್ಮ Ballari ಕೌಲ್ ಬಜಾರ್ ಪ್ರದೇಶವನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿಕ್ಕೆ ನಾವೆಲ್ಲರೂ ಪಣ ತೊಟ್ಟಿದ್ವಿ. ಇದು ನೀವೆಲ್ಲರೂ ಸಹಕಾರ ಮಾಡಬೇಕು. ಅಧಿಕಾರಿಗಳಿಂದ ತಮ್ಮಲ್ಲಿ ಮುಖಾಂತರ ನಾನು ವಿನಂತಿ ಮಾಡ್ತೀನಿ, ದಯವಿಟ್ಟು ತಾವು ಬಂದು ಆಮೇಲೆ ಆಗಿರ್ಬೋದು, ಸಮುದಾಯ ಭವನ ಆಗಿರ್ಬೋದು, ಇವೆಲ್ಲ ವಿಷಯನ ದಯವಿಟ್ಟು ಪರಿಶೀಲನೆ ಮಾಡಿ ನ್ಯಾಯ ಒದಗಿಸ್ಕೊಡ್ಬೇಕು, ಬಡವರನ್ನ ರಕ್ಷಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.